ನಮಸ್ಕಾರ, Vishwavani TV Special ಅರ್ಪಿಸುವ ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ಸ್ವಾತಿ ಕೃಷ್ಣ. ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಶನಿಯು ತನ್ನ ರಾಶಿನ ಬದಲಿಸದೆ ಹೋದ್ರೂ ಸೂರ್ಯ, ಮಂಗಳ, ಬುಧ ಮತ್ತು ಗುರುಗ್ರಹವು ಸ್ಥಾನಪಲ್ಲಟವಾಗುತ್ತೆ. ಇದು ದ್ವಾದಶ ರಾಶಿಗಳ ಮೇಲೆ ಯಾವ ರೀತಿಯ ಪರಿಣಾಮವನ್ನು ಬೀರುತ್ತೆ, ಹಣ, ವೃತ್ತಿ, ವೈವಾಹಿಕ ಸಂಬಂಧಗಳು, ಆರೋಗ್ಯ ಕ್ಷೇತ್ರಗಳಲ್ಲಿ ಯಾವ ರೀತಿಯ ಬದಲಾವಣೆ ಉಂಟು ಮಾಡುತ್ತೆ ಅನ್ನೋದನ್ನ ಇವತ್ತಿನ ಜ್ಯೋತಿಷ್ಯ ಕಾರ್ಯಕ್ರಮದಲ್ಲಿ ನಾವು ತಿಳಿದುಕೊಳ್ತಾ ಇದ್ದೇವೆ. ಇದರ ಬಗ್ಗೆ ಮಾಹಿತಿಯನ್ನು ನೀಡಲಿಕ್ಕೆ ಇವತ್ತು ನಮ್ಮ ಜೊತೆ ಭಾರತೀಯ ಜ್ಯೋತಿಷ್ಯ ವಿಜ್ಞಾನ ಸಂಶೋಧಕರಾಗಿರುವಂತಹ Mahabalamurthy Kodlekere ಅವರಿದ್ದಾರೆ. ಬನ್ನಿ, ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ನಮ್ಮ ಕಾರ್ಯಕ್ರಮನ ಶುರು ಮಾಡೋಣ. ಮಿಥುನ ರಾಶಿಯಲ್ಲಿ ವಿವಾಹಿತರಿಗೆ ದಾಂಪತ್ಯ ಜೀವನ ಹೇಗಿರಲಿದೆ, ಅದೇ ರೀತಿ ಅವಿವಾಹಿತರಿಗೆ ಮದುವೆ ಆಗುವಂತಹ ಯೋಗ ಏನಾದರೂ ಇದೆಯಾ ಅಂತ ಹೇಳುವಂಥದ್ದನ್ನು ನೀವೀಗ ವಿವರಿಸಬೇಕು ಸರ್.
ವಿಶ್ವವಾಣಿ ಟಿವಿಯ ಎಲ್ಲ ವೀಕ್ಷಕರಿಗೆ ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿಯ ಸಕಲ ಒಳಿತಿನ ಶುಭಾಶಯಗಳನ್ನು ಕೋರ್ತಾ ಮಿಥುನ ರಾಶಿಯವರ ಬಗೆಗೆ ಈ ವಿಚಾರವನ್ನು ನಿಮ್ಮೆದುರಿಗೆ ಹೇಳಲಿಕ್ಕೆ ಹೋಗ್ತೇನೆ. ಮಿಥುನ ರಾಶಿಯವರಿಗೆ ಈ ವರ್ಷದ ಒಂದು ಸಾಫಲ್ಯ ಏನು ಅಂತಂದರೆ, ಬರುವ ಜೂನ್ ಎರಡರಿಂದ ಇವರಿಗೆ ಗುರು ಬಲ ಸ್ಟಾರ್ಟ್ ಆಗುತ್ತೆ. ಆದರೆ ಗುರುಬಲದ ತೊಂದರೆ ಇಲ್ಲಿ ಏನಾಗಿದೆ ಅಂದರೆ, ಒಮ್ಮೆ ಗುರು ಮತ್ತೆ ವಕ್ರಿಯಾಗಿ ಅವನು ಏನಾಗ್ತಾನೆ, ಸಿಂಹಕ್ಕೆ ಹೋಗ್ತಾನೆ, ಸಿಂಹದಿಂದ ಮತ್ತೆ ಬರ್ತಾನೆ. ಹೀಗೆ ಆ ಗುರುವಿನ ಕೆಲವು ಹೊಡೆಚಾಟಗಳು, ಅಂದರೆ ಗುರುಬಲ ಬಂದಿದೆ ಅಂತಂದರೆ ಅದು ಬಂದ ಹಾಗೆಯೂ ಇರುತ್ತೆ, ಬಂದ ರೀತಿಯೂ ಒಂದು ಗುರುಬಲದ ಆ ಒಂದು ಸೌರಭವನ್ನು ನಾನು ಎಂಜಾಯ್ ಮಾಡಿದ್ದೇನೆ ಅನ್ನಲಿಕ್ಕೆ ಸಾಧ್ಯವಾಗದೆ ಹೋದಂತಹ ಅವನ ಚಲನವಲನಗಳು ಅದೇ ರೀತಿಯಲ್ಲಿ ಇರುತ್ತೆ. ಅಂದರೆ ಗುರುಬಲವನ್ನು ವಿಶೇಷವಾಗಿ ನಂಬಿಕೊಳ್ಳುವಂಥದ್ದು ಈ ರಾಶಿಯವರಿಗೆ ಈ ವರ್ಷದ ಮಟ್ಟಿಗೆ ಕಷ್ಟ ಆಗುತ್ತೆ. ಹಾಗಾದರೆ ಗುರು ಅವನೇ ಚಲನವಲನದಲ್ಲಿ ಆಚೆ ಈಚೆ ಆಚೆ ಈಚೆ ಹೋಗ್ತಾ ಇದ್ದಾನೆ. ಒಮ್ಮೆ ಗುರುಬಲ ಬರುತ್ತೆ, ಮತ್ತೆ ತಪ್ಪು ಹೋಗುತ್ತೆ, ಮತ್ತೆ ಇನ್ನೊಂದು ಯಾವುದೋ ಒಂದು ರೀತಿಯಲ್ಲಿ ಮತ್ತೆ ಆ ಕಾರ್ಮೋಡಗಳು ದೂರವಾದವು ಅನ್ನುವ ಹೊತ್ತಿಗೆ ಮತ್ತೆ ಕಾರ್ಮೋಡಗಳು ಬಂದಾಗ ಮನುಷ್ಯನ ಕೆಮಿಸ್ಟ್ರಿ ಬಹಳ ಒದ್ದಾಡುತ್ತೆ. ಹಾಗಾಗಿ ಇವರು ಯಾರ ಮೇಲೆ ಹೆಚ್ಚಿನ ನಂಬಿಕೆಯನ್ನು ಇಟ್ಕೊಳ್ಬೇಕು ಅಂತಂದರೆ ಶುಕ್ರನ ಮೇಲೆ ಹೆಚ್ಚಿನ ನಂಬಿಕೆಯನ್ನು. ಇವರ ಜಾತಕದಲ್ಲಿ ಶುಕ್ರ ಬಲಿಷ್ಠನಾಗಿದ್ದಾನೆ ಅಂತಾದರೆ ಈ ಚಲನವಲನಗಳ ವಿಚಾರದಲ್ಲಿ ಗುರು ಸ್ವಲ್ಪ ನಂಬಲಿಕ್ಕೆ ಸಾಧ್ಯವಾಗದೆ ಹೋದಂತಹ ಸಿಚುವೇಶನನ್ನು ಇಟ್ಟುಕೊಂಡರೂ ಕೂಡ ಇವರು ಶುಕ್ರನ ಮೂಲಕವಾಗಿ ಜೀವನವನ್ನು ಗೆಲ್ಲೋದಕ್ಕೆ ಸಾಧ್ಯತೆ ಇರುತ್ತೆ. ನೀವು ಕೇಳಿದಂತಹದ್ದು ಮುಖ್ಯವಾಗಿ ಏನು, ವೈವಾಹಿಕ ಜೀವನ ಹೇಗೆ ಸುಗಮವಾಗಿರುತ್ತಾ? ಸೊ ವೈವಾಹಿಕ ಜೀವನಕ್ಕೆ ಎಂಟ್ರಾಗುವವರಿಂದ ಒಂದು ಬವಣೆಗಳಾದರೆ, ಎಂಟ್ರ ಆದ ಮೇಲಿನ ಬವಣೆಗಳು ಇನ್ನೊಂದು. ಇವರ ವೈವಾಹಿಕ ಜೀವನಕ್ಕೆ ಬೇಕಾದಂತಹ ಚಾಲನೆಯನ್ನು ಕೊಡಬೇಕಾದಂಥವನೇ ಗುರು. ಯಾಕೆಂದರೆ ಅವನು ಕಳತ್ರ ಸ್ಥಾನದ ಯಜಮಾನ. ಕಳತ್ರ ಸ್ಥಾನ ಅಂತಂದರೆ ನಮಗೆ ಭಾಳ ಸಂಗಾತಿಯನ್ನು ತಂದು ಕೊಡುವಂಥ ಮನೆಯ ಯಜಮಾನ, ಅಂದರೆ ಧನುರ್ರಾಶಿಯ ಯಜಮಾನ.
ಈ ಧನುರ್ರಾಶಿಯ ಯಜಮಾನ ಏನಾಗ್ತಾನೆ ಅಂತಂದರೆ, ಅವನು ಕೂಡ ಆ ಧನುರ್ರಾಶಿ ಹೇಳುವಂಥದ್ದು ಅದು ಒಂದು ದುಸ್ವಭಾವವನ್ನು ತೋರಿಸುವಂಥ ರಾಶಿ. ಹಾಗೆಯೇ ಈ ಒಂದು ಮಿಥುನ ಅನ್ನುವಂಥದ್ದು ದುಸ್ವಭಾವವನ್ನು ತೋರಿಸುವಂಥ ರಾಶಿ. ಈಗ ನಾವು ಇಷ್ಟಪಟ್ಟಂತಹ ಒಬ್ಬ ಒಬ್ಬಳು ಹುಡುಗಿಯೊಡನೆ ಒಬ್ಬ ಹುಡುಗ ಏನೋ ಒಂದು ಅಂದರೆ ಇವಳ ಇವಳನ್ನು ಜೀವನದಲ್ಲಿ ನಾನು ಸ್ವೀಕರಿಸ್ಬೋದು ಅಂತ ಹೊರಟ್ರೆ, ಹಾಗೆಯೇ ಹುಡುಗಿಯೂ ಇವಳನ್ನು ಸ್ವೀಕರಿಸ್ಬೋದು ಅಂತ ಹೊರಟ್ರೆ, ಇಬ್ಬರ ಮನಸ್ಸು ಸ್ವಲ್ಪ ಅಂದರೆ ಆ ಗೊಂದಲದ ಒಂದು ದುಸ್ವಭಾವವನ್ನು ಹೊಂದಿದಂಥ. ಈಗ ಅನೇಕರ ಜೀವನದಲ್ಲಿ ಏನಾಗುತ್ತೆ, ಲವ್ ಎಟ್ ಫಸ್ಟ್ ಸೈಟ್, ಓ ನನಗೆ ಅದೇನೋ ಖುಷಿಯಾಗ್ಬಿಡ್ತು, ನಾನು ಮದುವೆ ಆಗಿಬಿಟ್ಟೆ. ನೋ, ಅದು ಅಲ್ಲ. ಲವ್ ಎಟ್ ಫಸ್ಟ್ ಸೈಟ್ ಇರಲಿ ಅಥವಾ ಲವ್ ಎಟ್ ಫ ಲಾಸ್ಟ್ ಸೈಟ್ ಇರಲಿ, ಯಾವುದೇ ಇರಲಿ, ಜೀವನದಲ್ಲಿ ತೊಂದರೆಗಳನ್ನು ತರುವಂತಹ ಒಂದು ಸಂದರ್ಭ ಆ ಜಾತಕದಲ್ಲಿ ಇದೆ ಅಂತಾದರೆ ಬಹಳ ಕಷ್ಟ ಆಗುತ್ತೆ. ಯಾವ ಬರೇ ಮಿಥುನ ರಾಶಿಯವರಿಗೆ ಅಂತಲ್ಲ, ಎಲ್ಲ ರಾಶಿಯವರಿಗೂ. ಅದರಲ್ಲೂ ಮಿಥುನ ರಾಶಿಯವರು ಗುರುವಿನ ಆ ಚಲನವಲನಗಳನ್ನು ಸರಿಯಾದಂತಹ ರೀತಿಯಲ್ಲಿ ಊಹಿಸಲಿಕ್ಕೆ ಸಾಧ್ಯ ಆಗದೆ ಹೋದಾಗ, ಯಾಕೆಂದರೆ ಅದು ಒಮ್ಮೆ ಕರ್ಕಾಟಕಕ್ಕೆ ಬ ಕರ್ಕಾಟಕಕ್ಕೆ ಬಂದಾಗ ಬಹಳ ಅದ್ಭುತ ಇದು. ಯಾಕೆಂದರೆ ಆ ರಾಶಿಯಲ್ಲಿ ಅವನು ಸರ್ವತ್ರವಾದಂಥ ಒಂದು ಗ ಗಟ್ಟಿತನವನ್ನು ಇಟ್ಕೊಂಡಂಥ ಒಂದು ಸಂದರ್ಭ ಇರುತ್ತೆ. ಹಾಗೆಯೇ ಅವನು ಮತ್ತೆ ಸಿಂಹಕ್ಕೆ ಹೋದಾಗ ಬೆಂಕಿಯಲ್ಲಿ ಬೀಳ್ತಾನೆ. ಇದು ನೋಡಿ, ಕರ್ಕಾಟಕ ರಾಶಿ ನೀರಿನ ರಾಶಿ. ಆ ನೀರಿನಲ್ಲಿದ್ದಂಥವನು ಬೆಂಕಿಗೆ ಹೋದಾಗ ಇವೆಲ್ಲ ಅಂದರೆ ಟೋಟಲಿ ಒಂದು ಬೇರೆ ರೀತಿಯ ಒಂದು ಗುಣಧರ್ಮಗಳನ್ನು ಹೊಂದುವಂಥದ್ದು. ಹಾಗಾಗಿ ಅವಸರವನ್ನು ಮಾಡಬಾರ್ದು. ಲವ್ ಎಟ್ ಫಸ್ಟ್ ಸೈಟ್ ಹೇಳುವಂಥದ್ದು ಹೌದು ಇರಲಿ, ಲವ್ ಎಟ್ ಫಸ್ಟ್ ಸೈಟ್ ಹೇಳುವಂಥದ್ದು ನಾನು ಏನು ನಾನು ಇದನ್ನು ಅದನ್ನು ಆಗಬಾರ್ದು ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಅವು ಹೊಂದಿಕೊಳ್ಳಬಹುದಾದಂತಹ, ನನ್ನ ಜೀವನದ ಕೆಮಿಸ್ಟ್ರಿಗೆ ಹೊಂದಿಕೊಳ್ಳಬಹುದಾದಂತಹ ಒಂದು ತಾದಾತ್ಮ್ಯತೆ ಇದೆಯಾ ಬಾಳ ಸಂಗಾತಿಯಲ್ಲಿ ಅಥವಾ ಆಗುವವಳಲ್ಲಿ ಅಥವಾ ಆಗುವವನಲ್ಲಿ ಅನ್ನುವಂಥದ್ರ ಒಂದು ಪೂರ್ವ ವಿ ಒಂದು ಏನು ಆ ಮೆಷರ್ಮೆಂಟ್, ಆ ಒಂದು ಗೇಜನ್ನು ಅವ್ರು ಮಾಡಬೇಕು. ಆ ಗೇಜನ್ನು ತಿಳ್ಕೊಳ್ಳದೆ ಹೋದರೆ ಭಾಳ ಕಷ್ಟ ಆಗುತ್ತೆ. ಇನ್ನು ಮದುವೆ ಆಗುವವರ ಮದುವೆ ಆದವರದ್ದೇನು ಸ್ವಲ್ಪ ಬಿರುಗಾಳಿ ಬರೋದಕ್ಕೆ ಸಾಧ್ಯತೆ ಇರುತ್ತೆ. ಆದರೆ ಗುರುವಿನ ಒಂದು ಶಕ್ತಿ ಹೇಗೆ ಅಂದರೆ ನೋಡಿ, ಗುರು ಗುರು ಬಲ ಅಂದರೆ ಅದು ಅವನು ಸ್ವಲ್ಪ ಹೊಯ್ದಾಟದಲ್ಲಿದ್ದರೂ ಕೂಡ ಸಮರ್ಪಕವಾದಂಥ ಸ್ಥಳದಲ್ಲಿ ಅವರ ಜಾತಕದಲ್ಲಿ, ಜಾತಕ ಕುಂಡಲಿಯಲ್ಲಿ ಗುರು ಇದ್ದಾನೆ ಅಂತ ಹೇಳಿದ್ರೆ, ಎಷ್ಟೇ ರೀತಿಯ ವಿಷಮ ಗಾಳಿ ಬೀಸಿದರೂ, ಎಷ್ಟೇ ರೀತಿಯ ಆ ಒಂದು ಏರಿಳಿತದ ಸುನಾಮಿ ಅಲೆಗಳು ಬಂದರೂ ಕೂಡ ಸೌಹಾರ್ದಯುತವಾದಂತಹ ಒಂದು ಸಾಂಸಾರಿಕ ಜೀವನದ ಸಂದರ್ಭವನ್ನು ಸಾಗಿಸ್ಕೊಂಡು ಹೋಗೋದಕ್ಕೆ ಗುರು ಹಾಗೆ ಕೆಟ್ಟದ್ದನ್ನು ಮಾಡೋದಿಲ್ಲ. ಆದರೆ ಆ ಗುರುವಿನ ಶಕ್ತಿಯಲ್ಲಿ ಹೇಗಿದೆ, ಅಷ್ಟೇ ಅಲ್ಲ ಬುಧನ ಶಕ್ತಿ ಹೇಗಿದೆ ಅನ್ನುವಂಥದ್ದನ್ನು ನೋಡಬೇಕು. ಬುಧ ಮತ್ತು ಗುರುವಿನಲ್ಲಿ ಒಂದು ಟ್ಯಾಂಡಮ್ ಇದೆ ಹೇಳಾದರೆ, ಆ ಟ್ಯಾಂಡಮ್ ಹೇಗೆ, ಅವರಿಬ್ಬರಿಗೂ ಪರಸ್ಪರರಲ್ಲಿ ಅಂಥ ಒಂದು ಹಾರ್ದಿಕವಾದಂಥ ರಿಲೇಷನ್ ಇಲ್ಲ. ಜಾತಕಶಾಸ್ತ್ರದ ಪ್ರಕಾರ, ಭಾರತೀಯ ಜ್ಯೋತಿಷ್ಯ ವಿಜ್ಞಾನದ ಪ್ರಕಾರ ಅವರಲ್ಲಿ ಒಂದು ಹೊಂದಾಣಿಕೆ ಇರುವಂಥ ಗ್ರಹಗಳಲ್ಲ ಅವು. ಆದರೆ ಇಬ್ ಎರಡೂ ಕೂಡ ಶುಭ ಗ್ರಹಗಳಾಗಿರೋದ್ರಿಂದ, ಮಿಥುನ ರಾಶಿಯ ಯಜಮಾನನೂ ಶುಭಗ್ರಹ ಬುಧ, ಹಾಗೆ ಕಳತ್ರ ಸ್ಥಾನ ಅಂದರೆ ಬಾಳ ಸಂಗಾತಿಯನ್ನು ತಂದುಕೊಡಬಹುದಾದಂತಹ ಗುರುವು ಶುಭಗ್ರಹ. ಶುಭಗ್ರಹವಾಗಿರೋದ್ರಿಂದ ಅವರ ಹೃದಯದಲ್ಲಿ ಹೊಲಸಿರೋದಿಲ್ಲ. ಆ ಹೃದಯದಲ್ಲಿ ಹೊಲಸಿಲ್ಲ ಅಂಥೇಳಿ ಅವರಿಬ್ಬರ ಒಂದು ಗಟ್ಟಿತನ ಜ ಮೂಲ ಜಾತಕದಲ್ಲಿ ಇಲ್ಲ ಅಂತಾದರೆ ಶುಕ್ರನನ್ನು ಪರೀಕ್ಷಿಸುವಂತಹ ಒಂದು ವಿಚಾರವನ್ನು ಮಾಡಬೇಕಾಗತ್ತೆ. ಶುಕ್ರನ ಸಮೃದ್ಧತೆ ಇದೆ ಅಂತಾದರೆ ಎಷ್ಟೇ ಆ ಒಂದು ವಿಪ್ಲವಗಳು ಬಂದರೂ ಕೂಡ ಶುಕ್ರ ಅದನ್ನು ಏನು ಮಾಡ್ತಾನೆ, ಅದನ್ನು ಗೆಲ್ಲಿಸುವಂಥ ಒಂದು ಶಕ್ತಿಯನ್ನು ಅವ್ರಿಗೆ ಕೊಟ್ಬಿಡ್ತಾನೆ. ಹಾಗಾದರೆ ಶುಕ್ರ ಯಾಕೆ ಕೊಡ್ತಾನೆ? ಈ ಮಿಥುನ ರಾಶಿಯವರಿಗೆ ಅವನು ಪೂರ್ವ ಪುಣ್ಯ ಸ್ಥಾನದ ಯಜಮಾನ. ಪೂರ್ವ ಪುಣ್ಯ ಸ್ಥಾನದ ಯಜಮಾನ ಅಂದ್ರೇನು? ಅದು ಮಕ್ಕಳ ಮನೆ. ಹಾಗಾಗಿ ಹುಡುಗರ ಮೂಲಕವಾಗಿ ಈ ಗಂಡ ಹೆಂಡರ ಜಗಳ ಒಮ್ಮೊಮ್ಮೆ ಏನಾಗುತ್ತೆ, ಮಕ್ಕಳ ಮೂಲಕವಾಗಿ ಅದು ಸಾಲ್ವ್ ಆಗುವಂಥದ್ದಕ್ಕೆ ಸಾಧ್ಯತೆ ಜಾಸ್ತಿ ಇರುತ್ತೆ. ಹಾಗಾಗಿ ಆ ಮಕ್ಕಳ ಅದೃಷ್ಟದ ಕಾರಣಕ್ಕಾಗಿ ಗಂಡ ಹೆಂಡರಲ್ಲಿ ಒಂದು ಹೊಂದಾಣಿಕೆ ಬರುವಂಥದ್ದಕ್ಕೆ ಆ ಪೂರ್ವ ಪುಣ್ಯ ಸ್ಥಾನದ ಯಜಮಾನನೇ ಶುಕ್ರನಾಗಿರೋದ್ರಿಂದ, ಅದರಲ್ಲೂ ಮಿಥುನ ರಾಶಿಯವರಿಗೆ ಶುಕ್ರನ ಒಂದು ಏನು ಸಂಪೂರ್ಣವಾದಂಥ ಅನುಗ್ರಹ ಏನಿದೆ ಅದು ಭಾಳ ಗಟ್ಟಿಯುತವಾದ ಗಟ್ಟಿಯಾಗಿರುತ್ತದೆ. ಜಾತಕದಲ್ಲಿ ಎಲ್ಲೇ ಇದ್ದರೂ ಕೂಡ ಶುಕ್ರ ಅವರಿಗೆ ಒಳ್ಳೇದು ಮಾಡ್ತಾನೆ. ಅದರಲ್ಲೂ ಒಳಿತಿನ ಜಾಗದಲ್ಲಿ ಇದ್ದಾನೆ ಅಂತ ಹೇಳಿದಾಗ ಅನೇಕ ರೀತಿಯ ಆರ್ಡ್ಸ್ಗಳಿದ್ದರೂ ಕೂಡ ವೈವಾಹಿಕ ಜೀವನದ ಸಂದರ್ಭ, ಅದರಲ್ಲೂ ಗುರುಬಲ ಇರುವಾಗಂತೂ ಇಬ್ಬರು ಖಂಡಿತವಾಗಿಯೂ ಮದುವೆ ಬಗೆಗೆ ಯೋಚನೆ ಮಾಡಬಹುದು. ಇನ್ನು ಗುರುಬಲವೇ ಇಲ್ಲ ಹೇಳಾದ್ರೆ ಮದುವೆನೇ ಆಗೋದಿಲ್ವಾ ಅಂತ ಕೇಳಿದ್ರೆ, ಗುರುಬಲ ಇಲ್ಲ ಅಂದ ತಕ್ಷಣ ಮದುವೆ ಆಗಬಾರ್ದು ಅಂತೇನಿಲ್ಲ. ಆ ಜಾತಕದ ಹೊಂದಾಣಿಕೆ ಎಷ್ಟರ ಮಟ್ಟಿಗೆ ಚೆನ್ನಾಗಿ ಆಗ್ತಾ ಇದೆ. ಗುರುಬಲ ಇಲ್ಲ ಆಡಿದಾಗ ಒಂದು ಗು ಒಂದು ಗುರುವಿನ ಬಗೆಗೆ ಒಂದು ಗು ಒಂದು ಪ್ರಾಯಶ್ಚಿತ್ತ ಹೋಮ ಅಂತ ಮಾಡ್ತಾರೆ ಗುರುಬಲ ಇರದೆ ಹೋಗಿದ್ದಕ್ಕೆ, ಅಥವಾ ಗು ಗುರುಪೀಡಾ ನಿವಾರಣಾ ಏನು ಒಂದು ವಿಧಿಯನ್ನು ಮಾಡ್ತಾರೆ. ಆದರೆ ಅದಕ್ಕಿಂತ ಹೆಚ್ಚಾಗಿ ಜೀವನದಲ್ಲಿ ಆ ಹೊಂದಾಣಿಕೆ, ಆಗ ದ್ವಿಸ್ವಭಾವವನ್ನು ಬಿಡಬೇಕು. ಆ ದ್ವಿಸ್ವ ಹೀಗೋ ಹಾಗೋ ಹಾಗೋ ಹೀಗೋ ಹೇಳುವಂತಹ ದ್ವಿಸ್ವಭಾವವನ್ನು ಕೆಲವರು ನೋಡಿ ಒಂದು ನಿರ್ಧಾರ ತಗೊಳ್ಳುವಾಗ ಬಹಳ ಯೋಚನೆ ಮಾಡ್ತಾರೆ. ಬಹಳ ಯೋಚನೆ ಮಾಡುವಂಥದ್ದು ಮಿಥುನ ರಾಶಿ ಅಂಥವರಿಗೆ ಬಹಳ ಕಷ್ಟ ಆಗುತ್ತೆ. ಹಾಗೆಯೇ ದಿಢೀರಾದ ನಿರ್ಣಯ, ಲವ್ ಎಟ್ ಫಸ್ಟ್ ಸೈಟ್, ನಾನು ಆಯಿತು ಆ ಹುಡು ನೋ, ಹಾಗೂ ಅಲ್ಲ. ಅಲ್ಲಿ ಒಂದು ಸ್ವಲ್ಪ ಯಾ ಯೋಚನೆಗೆ ಕೊಡಬೇಕು. ಬುಧ ಯಾವಾಗಲೂ ಅವನು ಬೌದ್ಧಿಕ ಉತ್ಪಾತ ರೂಪಿ ಜಗತಾಂ ಚಂದ್ರಪುತ್ರೋ ಮಹಾದ್ಯುತಿ ಸೂರ್ಯಪ್ರಿಯಕರೋ ವಿದ್ವಾನ್. ಈ ಮಿಥುನ ರಾಶಿಯವರು ಬುಧನ ಕಾರಣಕ್ಕಾಗಿ ಬಹಳ ಬುದ್ಧಿವಂತರಿರ್ತಾರೆ. ಹಾಗಾಗಿ ಆ ತಮ್ಮ ಬೌದ್ಧಿಕ ಶಕ್ತಿಯನ್ನು ಸ್ವಲ್ಪ ಉಪಯೋಗಿಸ್ಬೇಕು. ಈ ರೀತಿಯಲ್ಲಿ ಹೋದಾಗ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ನಲ್ಲಿ ಮಿಥುನ ರಾಶಿಯವರಿಗೂ ಕೂಡ ಯಾವ ಒಂದು ತೊಂದರೆ ಎದುರಾಗುವಂಥದ್ದಕ್ಕೆ ಸಾಧ್ಯ ಸಾಧ್ಯತೆ ಇರೋದಿಲ್ಲ. ಮೇಲಿಂದ ಇವರು, ನಾನು ಯಾಕೆ ಯಂತ್ರಗಳ ಬಗ್ಗೆ ಹೇಳ್ತಾ ಇದ್ದೇನೆ ಅಂತಂದರೆ, ಇವತ್ತಿನ ಕಾಲಮಾನದಲ್ಲಿ ನಾವು ಅನುಷ್ಠಾನವನ್ನು ಮಾಡುವಂಥದ್ದು ಕಷ್ಟ ಆಗುತ್ತೆ. ಈ ಯಂತ್ರವನ್ನು ಮಾಡಿಕೊಡುವಂತಹ ಒಂದು ಶಕ್ತಿಯನ್ನು ಹೊಂದಿದಂಥ ಕೆಲವರು ಏನು ನಾನಾಗ ಅವಧೂತರು ಅಂತ ಹೇಳಿದೆ, ಅಂಥವರ ಮೂಲಕವಾಗಿ, ಯಾಕೆಂದರೆ ವಿಶೇಷವಾಗಿ ದುರ್ಗಾಳನ್ನು ಒಂದು ಆರಾಧಿಸುವಂತಹ ಅವರ ಮೂಲಕವಾಗಿ ವಿಶೇಷವಾದಂಥ ಒಂದು ಏನು ಅಂತಂದರೆ, ಈ ದುರ್ಗ ಅಂದರೆ ನಮ್ಮಲ್ಲಿ ಅನೇಕ ಅರ್ಥಗಳನ್ನು ಕೊಡುತ್ತೆ. ದುರ್ಗ ಅಂದರೆ ಬೆಂಕಿಯೂ ಹೌದು. ದುರ್ಗ ಅಂದರೆ ನಮ್ಮ ಈ ನಮ್ಮ ರಾಜರುಗಳು ಏನು ಕೋಟೆಯನ್ನು ಕಟ್ಕೊಳ್ತಿದ್ರು ಅದು ಒಂದು ದುರ್ಗ, ನಮ್ಮ ರಕ್ಷಣೆ ಬೇಕಾಗಿತ್ತು. ಹಾಗಾಗಿ ವಿಶಿಷ್ಟ ದುರ್ಗ ಶಕ್ತಿಯನ್ನು ಹೊಂದಿದಂತಹ ಒಂದು ಅವಭೃತ ಯಂತ್ರ ಅಂತ ಬರುತ್ತೆ. ಆ ಅವಭೃತ ಯಂತ್ರವನ್ನು ಒಂದು ವರ್ಷಗಳ ಮಟ್ಟಿ ಒಂದು ವರ್ಷದ ಈ ಅವಧಿಗೆ ಇವರು ಕಟ್ಕೊಳ್ಳುವಂಥದ್ರಿಂದ ಕಟ್ಕೊಳ್ಳುವಂಥದ್ದು ಮಾಡಿಕೊಂಡ್ರೆ ಮಿಥುನ ರಾಶಿಯವರಿಗೆ ಅನೇಕ ರೀತಿಯ ಸತ್ಫಲಗಳನ್ನು ಗುರು ಕೊಡೋದಕ್ಕೂ, ಶುಕ್ರ ಕೊಡೋದಕ್ಕೂ, ಬುಧನೇ ಕೊಡೋದಕ್ಕೂ ಕೂಡ ಅವಕಾಶಗಳು ಜಾಸ್ತಿ ಇರುತ್ತೆ. ಜೀವನವನ್ನು ಗೆಲ್ತಾರೆ. ಶುಭವಾಗಲಿ ಅಂತ ಹೇಳ್ತೇನೆ.
ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ದ್ವಾದಶ ರಾಶಿಗಳ ಫಲಾನುಫಲಗಳ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ತಿಳಿದುಕೊಂಡ್ವಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಾಗಿ Vishwavani TV Special ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.